Hi dears, welcome back, welcome to Suji's Lifestyle. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅದು ನನ್ನ ಭಾವನೆ. ಇವತ್ತು ಒಂದು Special Masala ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ. ಅದನ್ನ ಇವತ್ತು ನಿಮಗೆ ಶೂಟ್ ಮಾಡಿ ತೋರಿಸೋದ್ರ ಜೊತೆಗೆ ಈ Special Masala ನಾವು ಪ್ರಿಪೇರ್ ಮಾಡ್ತಿರೋದು ನಮ್ಮ ಹೊಸ ವರ್ಷ ಅಥವಾ ಯುಗಾದಿ ಹಬ್ಬಕ್ಕೋಸ್ಕರ. ಇವತ್ತಿನ ಈ Special Masala ಹೆಸರು ಮಟನ್ ಚಿಕನ್ ಮಸಾಲ. ಬರೀ ಮಟನ್ ಚಿಕನ್ ಮಸಾಲ ಅಂತಾನೆ ಇಲ್ಲ, ಇದನ್ನ ವೆಜ್ ರೆಸಿಪೀಸ್ಗೂ ಕೂಡ ನೀವು ಉಪಯೋಗಿಸ್ಕೋಬಹುದು. ಮಟನ್ಗೆ ಸಪ್ರೇಟ್, ಚಿಕನ್ಗೆ ಸಪ್ರೇಟ್ ಅಂತ ಮಸಾಲ ಉಪಯೋಗಿಸ್ತೆ ಒಂದೇ ಮಸಾಲೆಯಿಂದ ತುಂಬಾ ರುಚಿಯಾಗಿ ಡ್ರೈ, ಗ್ರೇವಿ ಹಾಗೆ ಸಾಂಬಾರ್ ಏನ್ ಬೇಕಿದ್ರು ನೀವು ಮಾಡ್ಕೋಬಹುದು. ನಾನೀಗಾಗಲೇ ಒಂದು ರೆಸಿಪಿ ಕೂಡ ನಿಮ್ಗೆ ಮಾಡಿ ತೋರಿಸ್ತಾ ಇದ್ದೀನಿ, ಇದೇ ಸೇಮ್ ಮಸಾಲ ಉಪಯೋಗಿಸ್ಕೊಂಡು. ಅಷ್ಟೇ ಅಲ್ಲದೆ ಈ ಒಂದು ಮಸಾಲೆಯಿಂದ ನೀವು ವೆಜ್ ರೆಸಿಪೀಸ್ ಕೂಡ ಮಾಡ್ಕೋಬಹುದು. ಮಟನ್ ಚಿಕನ್ ಮಸಾಲ ಅಂದ ತಕ್ಷಣ ನಾವು ನಾನ್ ವೆಜ್ ಮಸಾಲ ಅಂತಾನೆ ಅನ್ಕೋತೀವಿ, ಖಂಡಿತ ಇಲ್ಲ. ಇದೆಲ್ಲ ಹೋಲ್ ಸ್ಪೈಸಸ್ ಅಷ್ಟೇ. ಒಂದು ಗ್ರೇವಿಗೆ ಉಪಯೋಗಿಸುವಂತ ಹೋಲ್ ಸ್ಪೈಸಸ್ ನ ಉಪಯೋಗಿಸ್ಕೊಂಡು ಮಾಡುವಂತ ಒಂದು ಮಲ್ಟಿಪರ್ಪಸ್ ಪೌಡರ್ ಅಂತಾನೆ ಹೇಳ್ಬೋದು. ಇದು ನಾನು ಲಾರ್ಜ್ ಕ್ವಾಂಟಿಟಿನಲ್ಲಿ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಇದು ನಾನು ಮಾಡ್ತಿರೋದು ಸೇಲ್ಗೋಸ್ಕರ. ಹಾಗೆ ಮನೆಯಲ್ಲಿ ನೀವು ಸಣ್ಣ ಸಣ್ಣ ಫ್ಯಾಮಿಲಿನಲ್ಲಿ ಅಥವಾ ಒಂದು ವಾರಕ್ಕೆ 15 ದಿನಕ್ಕೆ ಹೇಗೆ ನಾವು ಈ ಪೌಡರ್ನ ಮಾಡ್ಕೋಬೇಕು ಅಂತ ಅನ್ನೋದಕ್ಕೆ ನಾನು ಈಗಾಗಲೇ ವಿಡಿಯೋ ಶೂಟ್ ಮಾಡಿದ್ದೀನಿ. ಏನೇನು ಹಾಕ್ತಿದ್ದೀನಿ ಅಂತ ಕೂಡ ನಾನು ನಿಮಗೆ ಒಂದು ಸಣ್ಣ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಬನ್ನಿ ಇವತ್ತು ಚಿಕನ್ ಮಟನ್ ಮಸಾಲ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
ತುಂಬ ಜನ ವೆಜಿಟೇರಿಯನ್ಸ್ ತುಂಬ ಕನ್ಫ್ಯೂಸ್ ಆಗಿರ್ತಾರೆ, ಇದು ನಾನ್ ವೆಜ್ ಮಸಾಲ ಅಂದರೆ ಬರೀ ನಾನ್ ವೆಜ್ಜಿಗೆ ಮಾತ್ರನೇ ಉಪಯೋಗಿಸೋದು ಅಂತ ಅಂದ್ಕೊಂಡಿರ್ತಾರೆ. ಖಂಡಿತ ಇಲ್ಲ, ವೆಜಿಟೇರಿಯನ್ಸ್ ಕೂಡ ಉಪಯೋಗಿಸ್ಕೋಬೋದು. ಇದರಲ್ಲಿರೋವಂಥದ್ದು ಕೇವಲ ಸ್ಪೈಸಸ್ ಅಷ್ಟೇ. ಹೋಲ್ ಮಸಾಲೆಗಳನ್ನು ಉಪಯೋಗಿಸ್ಕೊಂಡು ಒಂದು ಮಸಾಲ ಪೌಡರ್ ಮಾಡಿರ್ತೀವಿ. ಇದರಲ್ಲಿ ಏನಂದರೆ ಒಂದು ಎಕ್ಸ್ಟ್ರಾ ಅರೋಮಾ ಮತ್ತು ಆ ಫ್ಲೇವರ್ಗೋಸ್ಕರ ಈ ಪೌಡರ್ನ ಉಪಯೋಗಿಸ್ಕೊಳ್ಳೋದ್ರಿಂದ ಆ ಡಿಶಸ್ದು ಅಥವಾ ನಾವು ಮಾಡೋಂಥ ಅಡುಗೆದು ಆ ಘಮ ಇನ್ನೂ ಹೆಚ್ಚಾಗತ್ತೆ, ರುಚಿನೂ ಕೂಡ ಚೆನ್ನಾಗಿರುತ್ತೆ ಅಂತನಕ್ಕೋಸ್ಕರ ಈ ಮಸಾಲ ಉಪಯೋಗಿಸೋದು. ಸೊ ನಾನ್ ವೆಜ್ ಮಸಾಲದಲ್ಲಿ ಸ್ವಲ್ಪ ಜಾಸ್ತಿನೇ ಸ್ಪೈಸಸ್ ಉಪಯೋಗಿಸೋದ್ರಿಂದ ಇದನ್ನು ಮಟನ್ ಚಿಕನ್ ಮಸಾಲ ಅಂತ ಹೆಸರಿಟ್ಟಿರ್ತಾರೆ ಅಷ್ಟೇ ಬಿಟ್ಟರೆ ವೆಜಿಟೇರಿಯನ್ ಮಸಾಲಗಳಿಗೂ ಅಂದರೆ ಯಾವುದೇ ಗ್ರೇವಿ ಮಾಡುವಂಥ ಟೈಮಲ್ಲೂ ಕೂಡ ನೀವು ಇದನ್ನು ಒಂದು ಸ್ವಲ್ಪ ಹಾಕೋದ್ರಿಂದ ಆ ಡಿಶ್ದು ಎಕ್ಸ್ಟ್ರಾ ಫ್ಲೇವರ್ ಮತ್ತು ಟೇಸ್ಟ್ನ ನೀವು ಎನ್ಹ್ಯಾನ್ಸ್ ಮಾಡ್ಬೋದು. ಖಂಡಿತ ವೆಜಿಟೇರಿಯನ್ಸ್ ಕೂಡ ಉಪಯೋಗಿಸ್ಬೋದು. ಎಲ್ಲ ಮಸಾಲೆನೂ ಇಲ್ಲಿ ಕರೆಕ್ಟ್ ಪ್ರಮಾಣದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ನಿಮಗೂ ಈಸಿ ಆಗುತ್ತೆ ಮಾಡ್ಕೊಳ್ಳೋದಕ್ಕೆ ಅಂತ. ಈ ಥರದ ಒಂದು ಸಣ್ಣ ಸ್ಕೇಲ್ ಇಟ್ಕೊಂಡಿದ್ರೆ ನೀವು ಸ್ಕೇಲಲ್ಲಿ ಇದನ್ನು ಅಳತೆ ಮಾಡಿ ಹಾಕ್ಕೋಬೋದು. ಇಲ್ಲಾಂದರೆ ಒಂದು ಅಂದಾಜಲ್ಲಿ 50-50 ಗ್ರಾಮಷ್ಟು ಧನಿಯಾ ಮತ್ತು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಧನಿಯಾ ಮತ್ತು ಮೆಣಸಿನ್ಕಾಯಿ ಎರಡು ಈಕ್ವಲ್ ಪ್ರಪೋರ್ಷನಲ್ಲೇ ಇರಬೇಕು. ಉಳಿದಿರೋಂಥ ಮಸಾಲೆಗಳೆಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ನಾವು ಒಂದು ಟೇಬಲ್ ಸ್ಪೂನ್ ಅಳತೆನಲ್ಲಿ ಹಾಕ್ಕೋಬೋದು. ಏನೇನೆಲ್ಲ ಹಾಕಿದ್ದೀನಿ, ಎಷ್ಟೆಷ್ಟೆಲ್ಲ ಇದೆ ಅಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡೀಟೇಲಾಗಿ ನಾನು ನಿಮಗೆ ಹಾಕಿದ್ದೀನಿ. ಅದನ್ನು ನೋಡಿಕೊಂಡು ನೀವು ಈ ಪೌಡರ್ನ ಮಾಡ್ಕೋಬೋದು. ಎಲ್ಲ ರೀತಿ ಹೋಲ್ ಸ್ಪೈಸಸ್ ಇರೋದ್ರಿಂದ ತುಂಬ ಅರೋಮ್ಯಾಟಿಕ್ ಆಗಿರುವಂಥ ಮಸಾಲ ಪೌಡರ್ ರೆಡಿ ಆಗುತ್ತೆ. ಸೊ ಈ ಮಸಾಲ ಪೌಡರ್ನ ನೀವು ಸುಮಾರು 6 ತಿಂಗಳು ವರ್ಷದವರೆಗೂ ಇಟ್ಕೊಂಡು ಉಪಯೋಗಿಸ್ಬೋದು. ಈ ಶುಂಠಿ ಕೂಡ ನಾನು ಮನೆಯಲ್ಲೇ ತಂದು ಕ್ಲೀನ್ ಮಾಡಿ ತೊಳೆದು ಅದನ್ನು ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಇಟ್ಟಿದ್ದೀನಿ. ಒಣಗಿರುವಂಥ ಶುಂಠಿನ ಉಪಯೋಗಿಸ್ಕೊಳ್ಳೋದ್ರಿಂದ ಕೂಡ ಘಮ ತುಂಬ ಚೆನ್ನಾಗಿರುತ್ತೆ. ಬೇಡ ಅಂದರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಉಪಯೋಗಿಸ್ಕೊಂಡು ಯಾವುದೇ ರೆಸಿಪಿ ಮಾಡುವಂಥ ಟೈಮಲ್ಲಿ ಈ ಪೌಡರ್ ಹಾಕ್ಕೊಂಡು ಮಾಡ್ಕೋಬೋದು. ಸೊ ಈ ಎಲ್ಲ ಸ್ಪೈಸಸ್ ನಮಗೆ ಇಲ್ಲಿ ಸಿಗಲ್ಲ, ಹಾಗೆ ಇದೆಲ್ಲ ನಾವು ತೊಗೊಂಬಂದು ಮಾಡೋಕ್ಕಾಗಲ್ಲ ಅಂತನ್ನೋರ್ಗಂತೂ ಇದ್ದೇ ಇದೆ ಬೈ ಸುಜಿ ಪ್ರಾಡಕ್ಟ್ಸ್. ಸೊ ನಾನು ಮಾಡಿರೋವಂಥ ಮಸಾಲ ಪೌಡರ್ನ ನೀವು ಆರ್ಡರ್ ಮಾಡಿ ತರಿಸ್ಕೊಂಡು ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಎಲ್ಲ ಮಸಾಲೆಗಳಿದ್ದರೆ ಈ ರೀತಿ ನೀವು ಮಾಡ್ಕೋಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ ಕರೆಕ್ಟಾಗಿ ಅಳತೆ ಇಟ್ಕೊಂಡು ಮಾಡಿ. ತುಂಬ ರುಚಿಯಾಗಿರೋವಂಥ ಒಂದು ಪರಿಮಳ ಭರಿತವಾಗಿರುವಂಥ ಮಸಾಲ ಒಂದು ರೆಡಿಯಾಗುತ್ತೆ. ಸೊ ಇದನ್ನು ನಾನ್ ವೆಜ್ ರೆಸಿಪಿಗಳಿಗೆ, ಡ್ರೈ ಗ್ರೇವಿ ಅಥವಾ ವೆಜ್ ರೆಸಿಪೀಸೆಲ್ಲ ಕೂಡ ನೀವು ಅದನ್ನು ಒಂದೇ ಒಂದು ಸ್ಪೂನಷ್ಟು ನೀವು ಉಪಯೋಗಿಸ್ಕೋಬೋದು. ಸೊ ಒನ್ ಬೈ ಒನ್ ಎಲ್ಲನೂ ಹುರ್ಕೋತಾ ಹೋಗೋಣ. ಬಾಣಲಿ ಬಿಸಿಗಿಟ್ಕೊಂಡು ಫಸ್ಟು ಧನಿಯಾ ಹುರ್ಕೊಂಡಿದ್ದೀನಿ. ಧನಿಯಾ ಹುರಿಬೇಕಾದ್ರೆ ಯಾವಾಗಲೂ ಅಷ್ಟೇ ತುಂಬ ಜಾಸ್ತಿ ಹುರಿಬಾರ್ದು, ಸ್ವಲ್ಪ ಅದು ಕೈಗೆ ಮುಟ್ಟುವಷ್ಟು ಬಿಸಿ ಆದರೆ ಸಾಕು. ಅದೊಂದು ಸಣ್ಣದಾಗಿ ಘಮ ಬರ್ತಿದೆ ಅಂದ ತಕ್ಷಣ ನಾವು ಇದನ್ನು ತೆಕ್ಕೊಂಬಿಡೋಣ. ಇದನ್ನೆಲ್ಲ ಹುರಿದು ಸಪ್ರೇಟಾಗಿ ನಾನೊಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಇದು ತಣ್ಣಗಾದ ನಂತರ ನಾವು ಪೌಡರ್ ಮಾಡ್ಕೊಳ್ಳೋಣ. ಮಸಾಲೆಗಳು ಹುರಿಯುವಂಥ ಟೈಮಲ್ಲಿ ಕೂಡ ಯಾವುದು ಜಾಸ್ತಿ ಸಮಯ ಹಿಡಿಯುತ್ತೆ ಹುರಿಯುವಾಗ, ಯಾವುದು ಕಡಿಮೆ ಸಮಯ ಹಿಡಿಯುತ್ತೆ ಅಂತ ನೋಡಿಕೊಂಡು ಹುರಿಬೇಕು. ನಾನು ಫಸ್ಟು ಸ್ವಲ್ಪ ಜಾಸ್ತಿ ಗಟ್ಟಿ ಇರುವಂಥ ಮಸಾಲೆಗಳನ್ನೆಲ್ಲ ಹಾಕಿ ಒಂದೆರಡು ನಿಮಿಷ ಹುರ್ಕೊಂಡ ನಂತರ ಈಗ ಪಲಾವ್ ಎಲೆ, ಹಾಗೆ ಕಲ್ಲು ಹೂವು, ಗಸಗಸೆ, ಗೋಡಂಬಿ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಜಾಸ್ತಿ ಹೊತ್ತು ಹುರ್ಕೊಳಕ್ಕೆ ಹೋಗಬಾರ್ದು. ಕೆಲವು ಮಸಾಲೆಗಳು ತುಂಬ ಹುರ್ಕೊಂಡಾಗ ಘಮ ಹೊಟ್ಟೋಗುತ್ತೆ ಅಥವಾ ಸೀದ್ ಹೋಗುತ್ತೆ. ಸೊ ಹಾಗಾಗಿ ಲಾಸ್ಟಲ್ಲಿ ಅದೊಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋ ಹಾಗಾದರೆ ಸಾಕು. ನೋಡಿ, ಎಲ್ಲ ಮಸಾಲೆ ಹುರ್ಕೊಂಡಾಗಿದೆ. ಹಾಗೆ ಜೀರಿಗೆ ಮತ್ತು ಇದೆಲ್ಲ ಸ್ವಲ್ಪ ಬಣ್ಣ ಕೂಡ ಚೇಂಜ್ ಆಗಿದೆ. ಇಷ್ಟ ಆದರೆ ಸಾಕು. ಸೊ ಇದನ್ನು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಪೌಡರ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಎಣ್ಣೆ ಉಪಯೋಗಿಸ್ದೇ ಡ್ರೈ ಆಗಿದೆ ರೋಸ್ಟ್ ಮಾಡಿ ಇಟ್ಕೊಂಡಿದ್ವಿ. ಆದರೆ ಮೆಣಸಿನ್ಕಾಯಿ ಹುರಿಯುವಂಥ ಟೈಮಲ್ಲಿ ಒಂದು ಸ್ವಲ್ಪ ಎಣ್ಣೆ ಉಪಯೋಗಿಸ್ಕೋತೀನಿ. ಎಣ್ಣೆ ಉಪಯೋಗಿಸ್ಕೊಳ್ಳೋದ್ರಿಂದ ಒಂದು ಘಾಟಾಗಲ್ಲ, ಜೊತೆಗೆ ಪುಡಿ ಗಂಟಾಗಲ್ಲ. ಸೊ ಅದು ತುಂಬ ಚೆನ್ನಾಗಿ ಪುಡಿ ಆಗುತ್ತೆ. ಸೊ ಮೆಣಸಿನ್ಕಾಯಿ ಹುರಿಯುವಾಗ ಮಾತ್ರ ಒಂದೇ ಒಂಚೂರು ಎಣ್ಣೆ ಹಾಕ್ಕೊಂಡು ಹುರ್ಕೋಬೋದು. ಹಾಗೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ರಂತೂ ಇನ್ನೂ ಚೆನ್ನಾಗಿ ಬೇಗ ಅದು ಗರಿ ಗರಿಯಾಗಿದ್ದರೆ ಪೌಡರ್ ಚೆನ್ನಾಗಾಗುತ್ತೆ. ಮಿಲ್ಲಲ್ಲಿ ಲಾರ್ಜ್ ಕ್ವಾಂಟಿಟಿನಲ್ಲಿ ನಾವು ಪೌಡ್ರ್ ಮಾಡಿಸ್ಬೇಕಾದ್ರೆ ಹೀಗೆ ತೊಗೊಂಡು ಹೋದರೆ ಪೌಡ್ರ್ ಮಾಡಿಕೊಡಲ್ಲ, ಕ್ರಷ್ ಮಾಡಿ ತೊಗೊಂಬನ್ನಿ ಅಂತ ಅಂತಾರೆ. ಸೊ ಹಂಗಾಗಿ ನಾವು ಮನೇಲಿ ಪೌಡ್ರ್ ಮಾಡುವಾಗ ಕೂಡ ಮೆಣಸಿನ್ಕಾಯಿನ ಫಸ್ಟು ಕ್ರಷ್ ಮಾಡ್ಕೋಬೇಕು. ಅದಾದಮೇಲೆ ಬೇರೆ ಮಸಾಲೆಗಳನ್ನು, ಅಂದರೆ ಹೋಲ್ ಮಸಾಲೆಗಳನ್ನು ಮಿಕ್ಸ್ ಮಾಡ್ಕೊಂಡು ಪೌಡ್ರ್ ಮಾಡಿದಾಗ ತುಂಬ ಚೆನ್ನಾಗಿ ಪುಡಿ ಆಗುತ್ತೆ. ಇಲ್ಲಾಂದರೆ ಮೆಣಸಿನ್ಕಾಯಿ ಸ್ವಲ್ಪ ರಫ್ ಆಗಿ ಅಲ್ಲಲ್ಲೇ ಉಳ್ಕೊಂಡ್ಬಿಡುತ್ತೆ, ಒಟ್ಟಿಗೆ ಪುಡಿ ಮಾಡ್ಕೊಳಕ್ಕೆ ಹೋಗಬಾರ್ದು. ಫಸ್ಟ್ ನಾನಿಲ್ಲಿ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಕ್ರಷ್ ಮಾಡ್ಕೊಂಡ ನಂತರ ಉಳಿದಿರುವಂಥ ಎಲ್ಲ ಹೋಲ್ ಸ್ಪೈಸಸ್ನ ಹಾಕಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ.
ಸೊ ನಾವು ಮಿಲ್ಲಲ್ಲಿ ಮಾಡಿಸುವಾಗ ಚೀಲದಲ್ಲಿ ಹಾಕಿ ಅದನ್ನು ಮೆಣಸಿನ್ಕಾಯಿನ ಸ್ವಲ್ಪ ಕ್ರಷ್ ಮಾಡಿಕೊಂಡು ನಂತರ ಸಾಂಬಾರು ಪುಡಿಗಾಗಲಿ ಮತ್ತು ಈ ಥರ ಮಸಾಲೆಗಳಿಗಾಗಲಿ ಮಿಕ್ಸ್ ಮಾಡಿಕೊಂಡು ತೊಗೊಂಡು ಹೋಗ್ತೀವಿ. ಸೊ ಆ ಥರ ಫಸ್ಟು ಕ್ರಷ್ ಮಾಡಿಕೊಂಡಾಗ ಚೆನ್ನಾಗಿ ಅದು ಎಲ್ಲ ಮೆಣಸಿನ್ಕಾಯಿ ಬ್ಲೆಂಡ್ ಆಗುತ್ತೆ. ಎಲ್ಲೂ ನಮಗೆ ಆ ಮೆಣಸಿನ್ಕಾಯಿದು ಏನು ತರಿ ತರಿ ಸಿಗಲ್ಲ. ಸೊ ಪೌಡರ್ ಮಾಡ್ಕೊಂಡಾಗಿದೆ. ಸ್ವಲ್ಪ ಅದು ರಫ್ ಆಗಿದೆ ಅಂತ ಅನ್ನುವಾಗಲೇ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಬೇಕು ಅಂದರೆ ನಾವು ಚಿಲ್ಲಿ ಪೌಡ್ರ್ ಹಾಕ್ಕೋಬೋದು, ಅಥವಾ ನೀವು ಮೆಣಸಿನ್ಕಾಯಿ ಹುರಿಯುವಂಥ ಟೈಮಲ್ಲೇ ಖಾರದ ಮೆಣಸಿನ್ಕಾಯಿನೂ ಕೂಡ ಸ್ವಲ್ಪ ಸೇರಿಸ್ಕೊಂಡು ಹುರ್ಕೋಬೋದು. ಹಾಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕೋದ್ರಿಂದ ಮಸಾಲೆ ನಮಗೆ ತುಂಬ ದಿನ ಸ್ಟೋರ್ ಮಾಡಲಿಕ್ಕೂ ಒಂದು ಪ್ರಿಸರ್ವೇಟಿವ್ ಥರ ಉಪ್ಪು ಕೆಲಸ ಮಾಡುತ್ತೆ. ಉಪ್ಪು, ಅರಿಶಿನ, ಅಚ್ಕಾರದ ಪುಡಿ ಇದು ಸ್ವಲ್ಪ ಹಾಕಿ ಮತ್ತೆ ಇನ್ನೊಂದು ಸತಿ ಪೌಡ್ರ್ ಮಾಡಿಕೊಂಡ್ರೆ ಪರಿಮಳ ಭರಿತವಾಗಿರುವಂಥ ಚಿಕನ್ ಮಟನ್ ಮಸಾಲ ರೆಡಿ ಆಯಿತು. ತುಂಬ ಚೆನ್ನಾಗಿ ಮನೆಯೆಲ್ಲ ಒಳ್ಳೆ ಘಮ ಬರ್ತಾ ಇದೆ. ಆಗಷ್ಟೇ ಫ್ರೆಶ್ ಆಗಿ ಹುರಿದು ಪೌಡ್ರ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ನಿಮಗೆ ಎಷ್ಟು ಏನು ರಫ್ ಆಗಿರಬೇಕು ಪೌಡ್ರು ಅಥವಾ ಎಷ್ಟು ನುಣ್ಣಗಿರಬೇಕು ಅಂತ ನೋಡಿಕೊಂಡು ನೀವು ಪೌಡ್ರು ಮಾಡ್ಕೋಬೋದು. ಸ್ವಲ್ಪ ತರಿ ತರಿಯಾಗಿರಬೇಕು ಅಂತ ಅನಿಸಿದ್ರು ಕೂಡ ಸುಮಾರು ಜನಕ್ಕೆ ಆ ಥರದ್ದು ಪೌಡ್ರು ಇಷ್ಟ ಆಗುತ್ತೆ. ಅದೇ ಥರ ನೀವು ಮಾಡ್ಕೋಬೋದು. ನಾನು ಸ್ವಲ್ಪ ನೈಸಾಗಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮತ್ತೆ ಜರಡಿ ಮಾಡುವಂಥ ಅವಶ್ಯಕತೆ ಇಲ್ಲ. ಕಂಪ್ಲೀಟಾಗಿ ಇದನ್ನು ಒಂದು ತಟ್ಟೆನಲ್ಲಿ ಹಾಕಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಅದಾದ ನಂತರ ನಾವು ಒಂದು ಏರ್ ಟೈಟ್ ಬಾಟ್ಲಲ್ಲಿ ಹಾಕಿ ಇಟ್ಕೊಂಡ್ರೆ 6 ತಿಂಗಳವರೆಗೂ ಇರುತ್ತೆ. ಯಾವುದೇ ಕಾರಣಕ್ಕೂ ಪೌಡರ್ ಹಾಳಾಗಲ್ಲ, ಹುಳು ಬೀಳಲ್ಲ. ತುಂಬ ಅರೋಮ್ಯಾಟಿಕ್ ಆಗಿರುವಂಥ ಚಿಕನ್ ಮಟನ್ ಮಸಾಲ ರೆಡಿಯಾಗಿದೆ. ಇದೇ ಮಸಾಲ ಉಪಯೋಗಿಸ್ಕೊಂಡು ಒಂದು ರೆಸಿಪಿ ನೋಡ್ಕೊಂಬರೋಣ. ವೀಕೆಂಡಲ್ಲಿ ಅಥವಾ ಯಾರಾರು ಗೆಸ್ಟ್ ಬಂದಾಗ ಅಥವಾ ಹಬ್ಬದ ಟೈಮಲ್ಲಿ ಇನ್ಸ್ಟೆಂಟಾಗಿ ಈ ಪೌಡ್ರನ್ನ ಉಪಯೋಗಿಸ್ಕೊಂಡು ಯಾವುದೇ ಒಂದು ರೆಸಿಪಿ ಮಾಡ್ಕೋಬೋದು. ಇದನ್ನು ನೀವು ಡ್ರೈ, ಫ್ರೈ, ಗ್ರೇವಿ ಏನು ಬೇಕಾದ್ರೂ ಮಾಡೋದಕ್ಕೆ ಉಪಯೋಗಿಸ್ಕೋಬೋದು. ಬನ್ನಿ ಆ ರೆಸಿಪಿ ನೋಡ್ಕೊಂಬರೋಣ. ಮೊದಲನೇದಾಗಿ ಬಾಣಲೆ ಬಿಸಿಗೆ ಇಟ್ಕೊಂಡು ಅದರಲ್ಲಿ 2 ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಿ ಕಟ್ ಮಾಡಿ ಇಟ್ಕೊಂಡಿರೋಂಥ 2 ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಲೈಟಾಗಿ ಟ್ರಾನ್ಸ್ಪರೆಂಟ್ ಆದ ನಂತರ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸುಮಾರು 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಹಸಿ ವಾಸನೆ ಹೋದ ನಂತರ ಕಟ್ ಮಾಡಿ ಇಟ್ಕೊಂಡಿರೋಂಥ 1 ಟೊಮೆಟೊ ಹಾಕೋಣ. ಸೊ ಗ್ರೇವಿ ನಮಗೆ ಜಾಸ್ತಿ ಬೇಕು ಅಂತ ಅನ್ಸಿದ್ರೆ ನೀವು 2 ಟೊಮೆಟೊ ಉಪಯೋಗಿಸ್ಕೋಬೋದು, ಅಥವಾ ಸ್ವಲ್ಪ ಡ್ರೈ ಥರನೇ ಇರಲಿ ಅಂದರೆ 1 ಟೊಮೆಟೊ ಹಾಕ್ಕೊಂಡ್ರೆ ಸಾಕು. ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು ಅಂದರೆ ಇದೇ ಟೈಮಲ್ಲೇ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ. ಉಪ್ಪು ಹಾಕಿದ ಕೂಡಲೇ ಸ್ವಲ್ಪ ಬೇಗನೆ ಬೇಯುತ್ತೆ. ಅದೇ ಟೈಮಲ್ಲೇ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಏನು ಗ್ರೇವಿಗೆ ಬೇಕಾಗುವಷ್ಟು ಮಾತ್ರ ಹಾಕೋಣ. ಸೊ ಇದು ಹಾಕಿ ಸಣ್ಣ ಉರಿನಲ್ಲಿ ಬೇಯೋದಕ್ಕೆ ಬಿಟ್ಬೇಡ. ನಾನು ಇಲ್ಲಿ ಆಗಲೇ ಫಸ್ಟ್ ಟೈಮ್ ಮಟನ್ಗೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದೇ ನೀರನ್ನು ಒಂದು ಸ್ವಲ್ಪ ಇದಕ್ಕೆ ಸೇರಿಸ್ಕೊಂಡು ಈ ಈರುಳ್ಳಿ ಟೊಮೆಟೊ ಎಲ್ಲ ಬೇಯೋದಕ್ಕೆ ಬಿಟ್ಬೇಡ. ಸ್ವಲ್ಪ ಹೊತ್ತು ಇದು ಬೇಯ್ತಾ ಇದ್ದಂಗೆ ಟೊಮೆಟೊ ಎಲ್ಲ ಮೆತ್ತಗಾಗುತ್ತೆ. ಹಾಗೆ ಈ ರೀತಿ ಚೆನ್ನಾಗಿ ಬೆಂದು ರೆಡಿಯಾಗಿರುತ್ತೆ. ಒಂದ್ಸತಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಬೇಯಿಸಿಟ್ಕೊಂಡಿರುವಂಥ ಮಟನ್ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಡ್ರೈ ಆಗಿ ಮಾಡ್ಕೋಬೇಕು ಅಂದರೆ ಈ ಮಟನ್ ಹಾಕಿ ಚೆನ್ನಾಗಿ ಇದನ್ನು ಬೇಯಿಸ್ಕೊತಾ ಇದ್ದಾಗೆ ಗಟ್ಟಿ ಆಗ್ತಾ ಹೋಗುತ್ತೆ. ಹಾಗೆ ಸ್ವಲ್ಪ ಗ್ರೇವಿ ಥರ ಬೇಕು ಅಂದರೆ ಈ ನೀರನ್ನು ಮಿಕ್ಸ್ ಮಾಡಿಕೊಂಡು ನೀವು ಗ್ರೇವಿ ಥರ ಮಾಡ್ಕೋಬೋದು. ಸೊ ಎರಡು ರೀತಿಯಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬೇಯಿಸಿಟ್ಕೊಂಡಿರುವಂಥ ಮಟನ್ ಹಾಕಿದ್ದೀನಿ. ಮಟನ್ನ ಫಸ್ಟೇ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ 3 ವಿಸಿಲ್ ಕೂಗಿಸಿ ಇಟ್ಕೊಂಡಿದ್ದೀನಿ. ಈ ಗ್ರೇವಿ ಜೊತೆಗೆ ಇನ್ನೊಂದು 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇದು ಬೇಯುವಂಥ ಟೈಮಲ್ಲೇ ನಮಗೆ ಎಷ್ಟು ಮಟನ್ ಉಪಯೋಗಿಸ್ತೀವಿ ಅದಕ್ಕೆ ತಕ್ಕಷ್ಟು ಈ ನಮ್ಮ ಮಟನ್ ಚಿಕನ್ ಮಸಾಲ ಉಪಯೋಗಿಸ್ಕೊಳ್ಳೋಣ. ನಾನಿಲ್ಲಿ 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಬೇಕು ಅಂತನ್ನೋರು ನೀವು ಇದಕ್ಕೆ ಇನ್ನು ಸ್ವಲ್ಪ ಎಕ್ಸ್ಟ್ರಾ ಚಿಲ್ಲಿ ಪೌಡರ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಇಷ್ಟೇ, ಬೇರೆ ಏನೂ ಹಾಕುವಂಥ ಅವಶ್ಯಕತೆ ಇಲ್ಲ. ನಮ್ಮ ಏನು ಬೈಸುಜಿ ಚಿಕನ್ ಮಟನ್ ಮಸಾಲ ಹಾಕಿ ಸ್ವಲ್ಪ ಹೊತ್ತು ಹುರ್ಕೊಂಡು ಮುಚ್ಚಿಟ್ಬೇಡ. ಸಣ್ಣ ಊರಿನಲ್ಲಿ ಆ ಮಟನ್ಗೆ ಆ ಮಸಾಲ ಎಲ್ಲ ಹಿಡಿಯೋವರೆಗೂ ಸುಮಾರು ಒಂದು 3-4 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಮೇಲೆಲ್ಲ ಎಣ್ಣೆ ತೇಲಿ ಬರ್ತದೆ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಲಾಸ್ಟಲ್ಲಿ ಇದಕ್ಕೆ ಕಟ್ ಮಾಡಿರೋಂಥ ಕೊತ್ತಂಬರಿ ಹಾಕಿ ಏನು ಸ್ಟವ್ ಆಫ್ ಮಾಡಿಕೊಂಡ್ರೆ ಆಯಿತು. ಸೈಡ್ ಡಿಶ್ ಥರ ನೀವು ಇದನ್ನು ಊಟಕ್ಕೆ ನೆಂಚ್ಕೊಳ್ಳೋಕ್ಕೂ ಉಪಯೋಗಿಸ್ಕೋಬೋದು, ಅಥವಾ ಇನ್ನು ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಂಡ್ರೆ ಗ್ರೇವಿ ಥರನೂ ಮಾಡ್ಕೋಬೋದು. ಅನ್ನಕ್ಕೂ ಉಪಯೋಗಿಸ್ಕೊಳ್ಳೋಕ್ಕೂ ನಿಮಗೆ ಚೆನ್ನಾಗಿರುತ್ತೆ. ಅಥವಾ ಈ ಥರ ಹೀಗೇ ತಿಳಿ ಸಾರು ಅಥವಾ ರಸಮ್ ಏನಾದ್ರು ಮಾಡಿದಾಗ ಸೈಡ್ ಡಿಶ್ ಥರ ತಿನ್ನೋಕ್ಕೂ ಕೂಡ ಈ ಥರ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಫಸ್ಟು ಡ್ರೈ ಆಗಿ ಮಾಡಿ ತೋರಿಸಿದ್ದೀನಿ. ಇದಕ್ಕೆ ನಾನು ಮಟನ್ ಬೇಯಿಸಿರುವಂಥ ನೀರನ್ನು ಹಾಕಿ ಗ್ರೇವಿ ರೂಪದಲ್ಲೂ ಮಾಡಿದ್ದೆ. ಅದನ್ನು ನಾವು ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡೋದ್ರಲ್ಲ, ಇನ್ಸ್ಟೆಂಟಾಗಿ ನಮ್ಮ ಬೈಸುಜಿ ಮಟನ್ ಚಿಕನ್ ಮಸಾಲ ಉಪಯೋಗಿಸ್ಕೊಂಡು ಹೇಗೆ ಒಂದು ರೆಸಿಪಿ ಮಾಡ್ಕೋಬೋದು ಅಂತ. ಖಂಡಿತ ಇದೇ ರೀತಿ ಪೌಡರ್ನ ಕೂಡ ನೀವು ಟ್ರೈ ಮಾಡಿ. ಪೌಡರ್ ಮಾಡೋಕ್ಕಾಗಿಲ್ಲ ಅಂದರೆ ನಾವೇ ಮಾಡಿರೋಂಥ ಪೌಡರ್ನ ನೀವು ಒಂದ್ಸತಿ ತರಿಸ್ಕೊಂಡು ಟ್ರೈ ಮಾಡಿ, ಬಹುಶಃ ನಿಮ್ಗೆ ಇಷ್ಟ ಆಗುತ್ತೆ. ಈ ಸರ್ತಿಯ ಯುಗಾದಿ ಹಬ್ಬನ ಬೈಸುಜಿ ಪ್ರಾಡಕ್ಟ್ಸ್ ಜೊತೆಗೆ, ಬೈಸುಜಿ ಸಾಂಬಾರ್ ಪೌಡರ್, ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಹಾಗೆ ಮಟನ್ ಚಿಕನ್ ಮಸಾಲ ಜೊತೆಗೆ ಆಚರಿಸಿ ಅಂತ ಕೇಳ್ಕೊತೀನಿ. ಹಾಗೆ ಖಂಡಿತ ಒಂದ್ಸತಿ ನೀವು ಇದನ್ನು ಟ್ರೈ ಮಾಡಿ ಅಂತ ಕೇಳ್ಕೊತೀನಿ.
ಇದನ್ನು ನೋಡಿದ ತಕ್ಷಣ lots of flavours, flavours as in spices, lots of spices. Smell ಅಂತೂ ಸೂಪರ್ ಆಗಿದೆ, amazing aroma. Overall nice.
Taste ಮಾಡಿಲ್ಲ, ಓವರ್ ಆಲ್ ನೈಸ್ ಅಂದ್ಬಿಟ್ಟು ಸ್ಮೆಲ್ಲಲ್ಲೇ, ಓ ಸ್ಮೆಲ್ಲಿಂದನೇ ಫಸ್ಟ್
Smell ತಿನ್ನೋಕ್ಕಿಂತ ಮುಂಚೆ ಕಣ್ಣಲ್ಲಿ ತಿನ್ನಬೇಕು ಫಸ್ಟು. ಹಾಂ,
ಆಯಿತು. ಫಸ್ಟು ಕಣ್ಣಲ್ಲಿ, ಆಮೇಲೆ ಸ್ಮೆಲ್
ಫಸ್ಟು ಕಣ್ಣಲ್ಲಿ ತಿನ್ನೋದು, ಆಮೇಲೆ ಸ್ಮೆಲ್ ತಗೋಬೇಕು, ಆಮೇಲೆ ನಿಧಾನಕ್ಕೆ ಟೇಸ್ಟ್ ಮಾಡಿ ಸಾಕು.
ಟೇಸ್ಟ್ ಮಾಡಬೇಕು.
ಹೌದಾ, ಚೆನ್ನಾಗಮ್ಮ. ಕರಿ ಅಂತೂ ಸೂಪರಾಗಿ ಬಂದಿದೆ. Try this piece. Nice tender pieces. Overall I give this 11 out of 10. Piece ಕೂಡ ತುಂಬ ಚೆನ್ನಾಗಿ ಬಂದಿದೆ, ಫ್ಲೇವರ್ ಕೂಡ ತುಂಬ ಚೆನ್ನಾಗಿದೆ ಕರಿಗೆ. So overall 11 out of 10.
So dears, ಇದು ಇವತ್ತಿನ Recipe Vlog ಆಗಿತ್ತು. ಇವತ್ತಿನ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವ್ಲಾಗ್ ಜೊತೆಗೆ. ಹೋಗ್ಬಲ್ಲ.
Overall super ಇದೆ. It's finger licking good.